ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಭಾಲ್ಕಿ ತಾಲೂಕಿನ ಮದಕಟ್ಟಿ ಗ್ರಾಮದ ಅಡವಿಯಲ್ಲಿ ನಿತ್ಯ ಕಾಯಕದಂತೆ ಕುರಿಗಳನ್ನು ನಂಬಿಕೊಂಡು ಬದುಕಿ ಇರುವಂತಹ ಕುರಿಗಾಯಿಗಳ ಗೋಳು ರಾಜ್ಯದಲ್ಲಿ ಅಧೋಗತೆ. ಇನ್ನು ಕುರಿಗಳನ್ನು ಕಳೆದುಕೊಂಡು ಹಂದಿ ದಾಳಿಗೆ ಗೋಳಾಡಿ ಅತ್ತ ಕುರಿಗಾಯಿಗಳು. ಇನ್ನು ಬೀದರ್ ಲೋಕಸಭಾ ಮತಕ್ಷೇತ್ರದ ವ್ಯಾಪ್ತಿಯ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಐನಾಪುರ ಹೋಬಳಿ ವಲಯ ವ್ಯಾಪ್ತಿಯಲ್ಲಿರುವಂತಹ ಕುರಿಗೈ ಮೂಲ ನಿವಾಸಿ ರವಿ ತಂದೆ ಬಾಬುರಾವ್ ಧನ್ಗರ್ ಅವರು ಕಾಯಕ ಬದುಕನ್ನು ನಂಬಿಕೊಂಡು ಬದುಕಿಗೆ ಆಧಾರವಾದಂತಹ ಕುರಿಗಳ ಆದಾಯವೇ ತಮ್ಮ ಜೀವನವೆಂದುಕೊಂಡು ಬದುಕು ಸಾಗಿಸ್ತಿರುವಂತಹ ಕುರಿಗಳು ಆಹಾರ ಮತ್ತು ನೀರಿಗಾಗಿ ಅಲಿಯುತ್ತಾ ಅಲಿಯುತ್ತಾ ಸಂಚರಿಸ್ತಾ ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ, ಅಂದರೆ ಚಿಂಚೋಳಿಯಿಂದ ಭಾಲ್ಕಿ ತಾಲೂಕಿನ ಮದಕಟ್ಟಿ ಎಂಬ ಗ್ರಾಮದ ಹತ್ರ ಮಧ್ಯಾಹ್ನದ ವೇಳೆಗೆ ಕುರಿಗಳು ಮೇಯುತ್ತಿರುವಾಗ ಏಕಾಏಕಿ ಕಾಡು ಹಂದಿಗಳು ಎದ್ದು ಕುರಿ ಹಿಂಡುಗಳ ಮೇಲೆ ದಾಳಿಯನ್ನ ಮಾಡಿ ಸುಮಾರು ಎಂಟು ಕುರಿಗಳನ್ನ ಗಾಯಗೊಂಡ ಸ್ಥಳದಲ್ಲಿಯೇ ಐದು ಸಾವನ್ನಪ್ಪಿದ್ದು, ಸಂಚರಿಸ್ತಾ ಅಲೆದಾಡ್ತಿರುವಂತಹ ಜೀವನ ಸಾಗಿಸಲು ಪರಿದಾಡುವ ಸ್ಥಿತಿಯಲ್ಲಿ ಇಂತಹ ಘಟನೆ ಒಂದು ಸಂಭವಿಸಿದೆ. ಆದರೆ ಕುರಿಗಾಯಿಗಳ ಸ್ಥಿತಿ ಇದೀಗ ಹೇಗೆ ಎನ್ನುವುದು ಪ್ರಶ್ನೆಯಾಗಿದೆ. ಇನ್ನು ರಾಜ್ಯದಲ್ಲಿ ನಿರಂತರವಾಗಿ ಈ ರೀತಿ ಘಟನೆಗಳು ನಡೀತಾನೆ ಇದೆ. ಇನ್ನು ಕುರಿಗಾಯಿಗಳ ಮೇಲೆ ಮತ್ತು ಕುರಿಗಳ ಮೇಲೆ ಶೋಷಣೆ ತಡೆಯಲು ಈ ತಡೆಯಲು ಸರ್ಕಾರ ವಿಶೇಷವಾದ ಕುರಿಗಾಯಿಗಳ ಹಿತರಕ್ಷಣೆ ಕಾಯ್ದೆ ಜಾರಿಗೊಳಿಸಬೇಕು. ಜೊತೆಗೆ ಕುರಿಗಳನ್ನ ಕಳೆದುಕೊಂಡಂತಹ ಕುರಿಗಾಯಿ ಮಾಲೀಕನಿಗೆ ಸೂಕ್ತವಾದಂತಹ ಪರಿಹಾರ ಧನವನ್ನ ಒದಗಿಸಬೇಕು. ಜೊತೆಗೆ ಕ್ಷೇತ್ರದ ಶಾಸಕರು, ಸಂಸದರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಮುತುವರ್ಜಿ ವಹಿಸಬೇಕೆಂದು ನೊಂದ ಕುರಿಗಾಯಿ ಪರವಾಗಿ ಸರ್ಕಾರಕ್ಕೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಇನ್ನು ಬಾಲಾಜಿ ಜಬಾಡೆ, ಕುರಿ ಮತ್ತು ಉಣ್ಣೆ ಉತ್ಪಾದಕರ ಸಹಕಾರ ಸಂಘದ ಒಕ್ಕೂಟ ಜಿಲ್ಲಾಧ್ಯಕ್ಷ, ಬೀದರ್. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.